ಗೈಸ್ ಏನು ಗೊತ್ತಾ, ಪಾರಿವಾಳಗಳು ನಾಲ್ಕು ಮೊಟ್ಟೆ ಇಡ್ತವೆ, ಅದು ನಿಮ್ಗೆ ಗೊತ್ತಾ? ಅಷ್ಟು ವರ್ಷದಿಂದ ಪಾರಿವಾಳ ಸಾಕಿದ್ದೀನಿ, ನಮ್ಮಕ್ಕಿ ಯಾವತ್ತೂ ನಾಲ್ಕು ಮೊಟ್ಟೆ ಇಟ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಟೈಮಲ್ಲಿ ಆ ಥರ ಮೊಟ್ಟೆ ಇಕ್ಕುತ್ತೆ, ಅದೇನು ಮಾಡಿದ್ರೆ ಇಕ್ಕುತ್ತೆ, ಯಾವ ತಪ್ಪು ಮಾಡಿದ್ರೆ ಇಡುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to thirty days thirty video challenge day nineteen.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಈ ಕಡೆ ಬಿಲ್ಡಿಂಗ್ ಸೌಂಡ್ ಮುಗೀತು ಗುರು, ಈ ಕಡೆ ಆ ಕಡೆ ಸ್ಟಾರ್ಟ್ ಆಯಿತು. ನಮಗೇನು ಜಾಸ್ತಿ ಅಡೆತಡೆಗಳಿದಾವಪ್ಪ ಯಾಕೋ thirty days thirty videos complete ಮಾಡೋಕ್ಕೆ. ಸೊ ಫಾರ್ ಫನ್ನಾಗಿ ತಗೊಳ್ಳಿ. ಏನು ಅಂತಂದರೆ, ನಿನ್ನೆ ವೀಡಿಯೋ ಮಾಡಿದಾಗ ಒಬ್ಬ ಕಮೆಂಟ್ ಹಾಕಿದ್ದ, ಏನು ಅಂತಂದರೆ, ಬ್ರೋ ನೀನು ನೀನೇನಪ್ಪ ನೀನು ವೀಡಿಯೋ ಟಾಪಿಕ್ ಬಗ್ಗೆ ಮಾತಾಡೋಕ್ಕಿಂತ ಜಾಸ್ತಿ ಬೇಡ್ದಿದ್ದೆ ಮಾತಾಡ್ತೀಯ ಅಂತ. ಗುರು ಸ್ವಲ್ಪ ಅದು ಇದು ಮಾತಾಡಿದ್ರೇ ಗುರು ಸ್ವಲ್ಪ ನಮ್ಮವರು ಅಂತ ಅನ್ಸ್ಕೊಳ್ಳೋದು. ಯಾಕಂತಂದರೆ ಎಲ್ಲದನ್ನೂ ಶೇರ್ ಮಾಡ್ತಾಯಿದ್ದೀವಿ ಅಂತಂದರೆ ಆ ಲೆವೆಲಲ್ಲಿ ನಾವು ವೀಡಿಯೋ ಮಾಡೋಕೆ ನೋಡ್ತಾ ಇದೀವಿ, ಓಕೆನಾ? ಸೊ ಸುಮ್ಮನೆ ಏ ಯೂಸ್ ಇಲ್ದಿರೋದೇನು ಹೇಳಲಿಲ್ಲ, ಓಕೆನಾ? ಸೊ ಇರೋದು ಮ್ಯಾಟ್ರ್ ಹೇಳಿದ್ದು. ಸೊ ಅದ್ರ ಬಗ್ಗೆ ಮಾತಾಡೋದು ಬಿಟ್ಬಿಡಿ, ಓಕೆನಾ? ಅದಕ್ಕೆ ರಿಪ್ಲೈಗಳು ಚೆನ್ನಾಗಿ ಹೋಗಿದಾವೆ ಅವ್ರಿಗೆ. ಸೊ ಏನು ಮಾಡೋಕ್ಕಾಗಲ್ಲ, ನೀವು ಆ ಥರ ಕಮೆಂಟ್ ಹಾಕಿದ್ರೆ ನಿಮ್ಗೆ ರಿಪ್ಲೈನೂ ಆ ಥರ ಬರುತ್ತೆ, ಓಕೆನಾ? ನಾನೇನು ಮಾಡಿಲ್ಲಪ್ಪ, ನಮ್ಮ ಹುಡುಗರು ಇರ್ತಾರಲ್ಲ ಅವರು ಇವರು, ಅವರೆಲ್ಲ ಕಮೆಂಟ್ ಬೈದಿದ್ದಾರೆ ವಾಪಸ್ಸು. ಸೊ ಪರವಾಗಿಲ್ಲ, ಆ ಥರ ಏನು ಮಾಡೋಕೆ ಹೋಗ್ಬೇಡಿ, ಓಕೆನಾ? ಎಲ್ಲ ನಮ್ಮವರೇ. ಸೊ ಇವತ್ತಿನ ವೀಡಿಯೋ ಅಂಜ್ ಆಂಜನೇಯನೋ ಇಲ್ಲ ಅಂಜನಪ್ಪನೋ ಏನೋ ಇತ್ತು, ಗೊತ್ತಿಲ್ಲ ಹೆಸರು ನನಗೆ, ಸಾರಿ ತಪ್ಪಾಗಿದ್ರೆ. ಸೊ ಅವ್ರು ಕಮೆಂಟ್ ಹಾಕಿದ್ರು, ಬ್ರೋ ನಮ್ಮ ಅಕ್ಕಿಗಳು ನಾಲ್ಕು ಮೊಟ್ಟೆ ಇಡ್ತೈತೆ, ಒಂದು ಜೊತೆ ನಾಲ್ಕು ಮೊಟ್ಟೆ ಇಡ್ತೈತೆ ಅಂತ. ಸೊ ಎಲ್ ಒಂಥರ ಕೇಳಿದಾಗ ಒಂಥರ ಏನು ಅನ್ಸುತ್ತೆ, ಫನ್ನಿ ಅನ್ಸುತ್ತಲ್ವ ನಿಮಗೆ? ಸೊ ಈ ಥರ ಸೀನ್ ಆಗುತ್ತೆ. ಸೊ ಅದು ಹೆಂಗಾಗುತ್ತೆ ಏನು ಎಲ್ಲದು ಈ ವಿಡಿಯೋದಲ್ಲಿ ನಾನು ಕ್ಲಾರಿಫೈ ಮಾಡ್ತೀನಿ ನಿಮಗೆ. ಸೊ ಅದಕ್ಕೆ ರಿಪ್ಲೈ ಕೂಡ ಕೊಟ್ಟಿದ್ರಿ, thank you so much ಯಾರನ್ನ ರಿಪ್ಲೈ ಕೊಟ್ಟಿರೋರ್ಗೆಲ್ಲರಿಗೂ. ಸೊ ಏನು ಗೊತ್ತಾ, ಅದು ಟಾಪಿಕ್ಕು ಅಂದರೆ ನಾಲ್ಕು ಮೊಟ್ಟೆ ಇಡ್ತವೆ ಅಕ್ಕಿಗಳು. ಸೊ ಹೆಂಗಿಡ್ತವೆ, ಯಾವ ಟೈಮಲ್ಲಿ ಇಡ್ತವೆ, ಸೊ ಯಾವುದಾದ್ರು ಜೊತೆ ಮಾಡಿದ್ರೆ ಹಂಗೆ ನಾಲ್ಕು ಮೊಟ್ಟೆಗಳು ಇಡ್ತವೆ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಕ್ಲಾರಿಫೈ ಮಾಡ್ತೀನಿ. ನಿಮಗೂ ಯಾರಿಗಾನ ಈ ಥರ ತೊಂದರೆ ಇದ್ದರೆ ಸೊ ಅದು ನಿಮಗೆ ಅಂದರೆ ಸಾಲ್ವ್ ಆಗುತ್ತೆ, ಓಕೆನಾ? ಸೊ ವೀಡಿಯೋನ ಎಂಡ್ವರೆಗೂ ನೋಡಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ಫಾರ್ಟಿ ಫೈವ್ ಕೆಗೆ ಲಾಸ್ಟ್ ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಷ್ಟೇ ಬೇಕಾಗಿರೋದು. I may be two hundred forty four thousand eight hundred something ಆಗಿದೆ ಆಲ್ರೆಡಿ. ಸೊ ಇನ್ನು ಟೂ ಹಂಡ್ರೆಡ್ ಬೇಕಾಗಿರುತ್ತೆ. ಸೊ ಅದನ್ನ ಬೇಗ ಕಂಪ್ಲೀಟ್ ಮಾಡಿ. ಹಾಗೆ ನನ್ನ ಬ್ಲಾಗ್ ಚಾನಲ್ ಲಿಂಕ್ ಕೂಡ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ, ಅದು ಅದು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾರ್ಟಿ ಫೈವ್ ಏನೋ ಇನ್ನೂ ಬೇಕು ಅನ್ಸುತ್ತೆ ಸಬ್ಸ್ಕ್ರೈಬರ್ಸ್, ಅದನ್ನು ಕಂಪ್ಲೀಟ್ ಮಾಡಿದ್ರೆ ಒನ್ ಕೆ ಆಗುತ್ತೆ. ಅದರಲ್ಲಿ ಡೈಲಿ ಬ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಓಕೆನಾ? ಬನ್ನಿ ಇವಾಗ ಮೈನ್ ಟಾಪಿಕ್ ಕಡೆ ಹೋಗ್ಬಿಡೋಣ. ನಿನ್ನೆ ವಿಡಿಯೋದಲ್ಲಿ ಲಾಸ್ಟಲ್ಲಿ ನಾನು ಒಂದು ಟಾಪಿಕ್ ಹೇಳೋದೇ ಮರ್ತೋಗ್ಬಿಟ್ಟೆ. ಅದೆಲ್ಲ ಮೆಡಿಸನ್ ಎಲ್ಲ ಕೊಟ್ಟಾದ್ಮೇಲೆ, ನಿನ್ನೆ ವಿಡಿಯೋ ನೋಡಿದವ್ರಿಗೆಲ್ಲ ನೆನಪಿರುತ್ತೆ ನಿಮಗೆ. ಸೊ ಅದೆಲ್ಲ ಮೆಡಿಸನ್ ಎಲ್ಲ ಕೊಟ್ಟಾದ್ಮೇಲೆ ನೀವೇನು ಮಾಡಬೇಕಂದ್ರೆ ಆಕಿಗೆ ರಾಗಿ ಗಂಜಿ ಮಾಡಿ ತಿನ್ನಿಸ್ಬೇಕು, ಓಕೆನಾ? ಸೊ ರಾಗಿ ಗಂಜಿ ಅಂದರೆ ಗೊತ್ತಿರುತ್ತಲ್ಲ, ಅಂಬ್ಲಿ ಅಂತಾರೆ ತುಂಬ ಕಡೆ. ಸೊ ಅದು ರಾಗಿ ಗಂಜಿ ಮಾಡಿ ತಿನ್ನಿಸಿ, ಓಕೆನಾ? ಸೊ ಅದನ್ನ ಬಿಟ್ಬಿಟ್ಟು ಇವಾಗ ನಾಲ್ಕು ಮೊಟ್ಟೆ ಹೆಂಗಿರ್ತಾವೆ ಗುರು ಅಕ್ಕಿಗಳು, ಸೊ ಅದನ್ನ ನೋಡೋಣ ನಾವು, ಓಕೆನಾ? ತುಂಬ ಜನಕ್ಕೆ ಆಗಿರುತ್ತೆ ಈ ಥರ ಪ್ರಾಬ್ಲಮ್ಮು. ಸೊ ಅವರೆಲ್ಲ ಸ್ವಲ್ಪ ನೋಡ್ಕೊಳ್ಳಿ, ನಿಮಗೂ ಅರ್ಥ ಆಗುತ್ತೆ. ಏನು ಅಷ್ಟೊಂದೇನು ದೊಡ್ಡ ಮ್ಯಾಟ್ರ್ ಏನೋ, ಸಿಂಪಲ್ ಮ್ಯಾಟ್ರ್ ಇದು, ಬಟ್ ತುಂಬ ಜನಕ್ಕೆ ಗೊತ್ತಿರಲ್ಲ, ಓಕೆನಾ? ಸೊ ಯಾವ ಟೈಮಲ್ಲಿ ಇಡುತ್ತೆ ಅಂತಂದರೆ, ಇವಾಗ ನಾವು ಜೊತೆ ಮಾಡಬೇಕಂದ್ರೆ ಒಂದು ಗಂಡು ಒಂದು ಹೆಣ್ಣು ನಮಗೆ ಬೇಕೇ ಬೇಕು. ಸೊ ಒಂದು ಗಂಡು ಒಂದು ಹೆಣ್ಣು ಕಂಡುಹಿಡಿಯೋದು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಮೇಲೆ ಇಲ್ಲಿ ಐ ಕಾರ್ಡಲ್ಲಿ ಒಂದು ವೀಡಿಯೋ ಸಿಕ್ಕುತ್ತೆ ನಿಮಗೆ. ಸೊ ಆ ವಿಡಿಯೋನ ಹೋಗಿ ನೋಡಿ. ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ, ತುಂಬ ಜನ ಕೇಳ್ತಾ ಇದ್ರಿ ಬ್ರೋ ಹೆಂಗೆ ಗಂಡು ಮತ್ತು ಹೆಣ್ಣು ಕಂಡುಹಿಡಿಯೋದು ಅಂತ. ಸೊ ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಿ, ಓಕೆನಾ? ಅರ್ಥ ಆಗುತ್ತೆ ನಿಮಗೇನೆ. ಸೊ ನಮಗೊಂದು ಗಂಡು ಒಂದು ಹೆಣ್ಣು ಬೇಕು. ಆ ಗಂಡು ಹೆಣ್ಣು ಇವಾಗ ತೊಗೊಳ್ಳೋಣ ಫಸ್ಟು. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಬಂದು ಒಂದು ಗಂಡು ಪಾರಿವಾಳ, ಓಕೆನಾ? ಸೊ ಇವಾಗ ನಾನು ಇಲ್ಲೇನು ಬಿಟ್ಟಿದ್ದೀನಿ, ಇದು ಬಂದು ಹೆಣ್ಣು ಪಾರಿವಾಳ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ, ಯಾವಾಗಲೂ ಗಂಡು ಪಾರಿವಾಳ ಈ ರೀತಿ ನಿಮಗೆ ಗುಮಾಯಿಸುತ್ತೆ, ಓಕೆನಾ? ಸೊ ಈ ರೀತಿ ಮಸ್ತಿ ಮಾಡುತ್ತೆ. ಹೆಣ್ಣು ಪಾರಿವಾಳಗೂ ಅಷ್ಟೇ, ಆ ಥರ ಮಸ್ತಿ ಮಾಡಿದಾಗ ಹೆಣ್ಣು ಪಾರಿವಾಳಗಳು ಏನು ಮಾಡ್ತವೆ ಅಂತಂದರೆ ನೋಡಿ, ಈ ಥರ ಕಾಲನ್ನ ನಿಧಾನಕ್ಕೆ ಹಾಕೊಂಡು ಮುಂದೆ ನಡೆಯೋದಾಗಲಿ ಶೋ ಕೊಡ್ತವೆ ಸ್ವಲ್ಪ, ಓಕೆನಾ? ಒಂಥರ ಶೋ ಕೊಡ್ತವೆ ಅಂತ ಅಂದ್ಕೊಳ್ಳಿ. ಎಲ್ಲಿಗೆ ಹೋಯ್ತಾ ಇದೆಯಾ ಇರ ಇಲ್ಲೇ. ಸೊ ನೋಡಿದ್ರಾ, ಇದು ಗಂಡು ಹೆಣ್ಣು ಡಿಫ್ರೆನ್ಸು ನಿಮಗೆ ಮೇಯ್ನು, ಓಕೆನಾ? ಮೇಯ್ನ್ ಇದೇ ಬರೋದು. ನಿಮ್ಮ ಗಂಡು ಹೆಣ್ಣು ಡಿಫ್ರೆನ್ಸ್ ಗೊತ್ತಾಗಬೇಕಂದ್ರೆ ಇಷ್ಟೇ, ಬೇರೆ ಏನೂ ಇಲ್ಲ, ಅದರಲ್ಲಿ ಟಾಪಿಕೇ ಇಲ್ಲ. ಸೊ ಇಷ್ಟೇ, ಹೆಣ್ಣು ಮಸ್ತಿ ಮಾಡಲ್ಲ ಯಾವತ್ತು, ಓಕೆನಾ? ಹೆಣ್ಣು ಯಾವಾಗ ಮಸ್ತಿ ಮಾಡುತ್ತೆ ಅಂತಂದರೆ ಹೆಣ್ಣು ಫುಲ್ಲು ಅಂದರೆ ಫುಲ್ಲು ಮಸ್ತಿಯಲ್ಲಿರ್ಬೇಕು ಹೆಣ್ಣು, ಓಕೆನಾ? ಸೊ ಅಂಥ ಟೈಮಲ್ಲಿ ಹೆಣ್ಣು ಕೂಡ ಈ ಥರ ಸೌಂಡ್ ಮಾಡುತ್ತೆ, ಬಟ್ ಇದರಷ್ಟು ಗತ್ತಾಗಿ ಬರಲ್ಲ, ಗತ್ತಾಗಿ ಬರಲ್ಲ ಸೌಂಡು. ನೋಡಿ, ನೀವು ಸೌಂಡ್ ಕೇಳಿಸ್ಕೊಬೋದು. ಈ ರೀತಿ ನಿಮಗೆ ಸೌಂಡು ಬಂದು ನಿಮಗೆ ಅದರಲ್ಲಿ ಹೆಣ್ಣಲ್ಲಿ ಬರಲ್ಲ. ಹೆಣ್ಣು ಸೌಂಡ್ ಮಾಡ್ತವೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಗುರ್ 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 ಗುರ್ಕ್ ಅಂತ ಸ್ವಲ್ಪ ಮಾಡ್ತವೆ ಅಷ್ಟೇ. ಬಟ್ ಗಂಡುಗಳು ತುಂಬ ಲೌಡಾಗಿ ಮಾಡ್ತವೆ, ಓಕೆನಾ? ಸೊ ಇವಾಗ ಓಕೆ, ಅದಾಯಿತು ಗುರು, ಮ್ಯಾಟ್ರ್ ಆಯಿತು. ಇವಾಗ ನಾಲ್ಕು ಮೊಟ್ಟೆ ಹೆಂಗಿಡ್ತವೆ? ಸೊ ಯಾವುದೇ ಆಗಲಿ ಹೆಣ್ಣಿಗೆ ಮೊಟ್ಟೆ ಇಡೋಂಥ ಸಾಮರ್ಥ್ಯ ಇರುತ್ತೆ, ಅದೆಲ್ಲರಿಗೂ ಗೊತ್ತಿರೋದು ಕಾಮನ್ ಮ್ಯಾಟ್ರು, ಓಕೆನಾ? ಸೊ ಈ ಹೆಂಗೆ ಹಂಗಾದ್ರೆ ನಾಲ್ಕು ಮೊಟ್ಟೆ ಹೆಂಗೆ ಇಟ್ಬಿಟ್ವು ಹೆಣ್ಣಿಗೆ? ಸೊ ಏನಂತಂದರೆ ಇವಾಗ ಜಾಸ್ತಿ ಮಸ್ತಿಯಲ್ಲಿದ್ದ ಟೈಮಲ್ಲಿ ಸೊ ಹೆಣ್ಣು ಒಳಗಡೆ ಬಿಟ್ಕೊಂಡ್ಬಿಡ್ತೀನಿ ನಾನು. ಮಸ್ತಿಗೆ ಬಂದು ಯಾಕೆ ಬೇಕು, ಆರಿಸ್ಬೇಕು ಅಂದ್ಕೊಂಡಿದ್ದೀವಿ. ಹೋಗ ನೀನು ಆಚೆಗಿಲ್ಲ, ಹೋಗಲ್ಲ, ಹೋಗ್ಬಿಡಲ್ಲ ಅಪ್ಪ ಸ್ವಾಮಿ, ತಲೆನೋವು. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಹೆಣ್ಣು ನೋಡಿ, ಮಸ್ತಿ ಮಾಡ್ತಾ ಇದೆಯಾ? ಮಸ್ತಿ ಮಾಡ್ತಾ ಇದೆ. ಬಟ್ ಅದ್ರ ವಾಯ್ಸ್ ಹೆಂಗಿದೆ, ಅದ್ರ ಸೌಂಡ್ ಹೆಂಗಿದೆ ನೋಡಿ, ಇಲ್ಲೂ ನೋಡ್ಕೊಳ್ಳಿ ಹೆಂಗಿದೆ ಸೌಂಡು ನಿಮಗೆ. ಯಾವುದು ಈ ಥರ ಸೌಂಡ್ ನಿಮಗೆ ಬರಲ್ಲ, ಓಕೆನಾ? ಕೇಳಿಸ್ಕೊಂಡಿರ್ತೀರ ಎರಡು ಸೌಂಡ್ ಕ್ಲಾರಿಫೈ ಆಗಿ. ಸೊ ಈ ಥರ ಮಸ್ತಿಯಲ್ಲಿರೋ ಹೆಣ್ಣು, ಈ ಥರ ಮಸ್ತಿಯಲ್ಲಿರೋ ಹೆಣ್ಣು, ಎರಡು ಹೆಣ್ಣು ನಾವು ಬಿಟ್ಬಿಡ್ತೀವಿ. ಹೆಂಗೆ ಗೊತ್ತಾ, ಇವಾಗ ಈ ಥರ ಮಸ್ತಿ ಮಾಡ್ತಾ ಇರ್ತವೆ. ಸೊ ನೀವೇನು ಅನ್ಕೊಂತೀರಾ, ಓ ಇದು ಗಂಡು ಗಂಡು ಹೆಣ್ಣು ಗುರು, ಗೊತ್ತಾಯ್ತಲ್ಲ ನಮಗೆ, ಇನ್ನೇನು ಜೋಡಿ ಮಾಡ್ಬಿಡೋಣ. ಸೊ ಅಂಥ ಟೈಮಲ್ಲಿ ನೀವು ಜೋಡಿ ಮಾಡಿಬಿಡ್ತೀರಾ. ಸೊ ಅವು ಅಷ್ಟೇ ಸೇಮ್ ಗಂಡು ಹೆಣ್ಣು ಹೆಂಗಿರುತ್ತೆ ಹಂಗೆ ಮಾಡ್ತವೆ. ಸೊ ಹಂಗೆ ಇರ್ತವೆ, ಸೇಮ್ ಹಂಗೆ ಕೂಡ ಇರ್ತವೆ ಅವು, ಓಕೆನಾ? ಯಾವ ರೀತಿ ಗಂಡು ಹೆಣ್ಣು ಇರ್ತವೆ ಸೊ ಅದೇ ರೀತಿ ಇರುತ್ತೆ ಸೇಮು. ಮತ್ತು ಇನ್ನೊಂದೇನಂತಂದರೆ ಯಾ ಹೆಣ್ಣು ಗಂಡು ಹೆಣ್ಣು ಕ್ರಾಸಿಂಗ್ ಮಾಡೋದು ಕೂಡ ನೀವು ನೋಡಿರ್ತೀರಾ. ಸೊ ಅದೇ ರೀತಿ ಸೇಮ್ ಕ್ರಾಸಿಂಗ್ ಕೂಡ ಮಾಡ್ತವೆ ಅವು. ಸೊ ಎಲ್ಲದು ಎಲ್ಲ ಪ್ರೋಸೆಸ್ಸು ಸೇಮ್ ಸೇಮ್ ಮಾಡ್ತವೆ, ಓಕೆನಾ? ಎಲ್ಲ ಪ್ರೋಸೆಸ್ಸು ಸೇಮ್ ಸೇಮ್ ಮಾಡ್ತವೆ. ಯಾಕೆ ಮಾಡ್ತವೆ ಯಾಕೆ ಮಾಡ್ತವೆ ಅಂದರೆ ಇಷ್ಟೇ, ಏನು ಅಂತಂದರೆ ಓವರ್ ಮಸ್ತಿಯಲ್ಲಿರ್ತವೆ ಹೆಣ್ಣು ಗಂಡುಗಳು. ಆ ಹೆಣ್ಣು ಎರಡು ಹೆಣ್ಣುಗಳು ಕೂಡ ಓವರ್ ಮಸ್ತಿಯಲ್ಲಿರ್ತವೆ. ಸೊ ಅದರಿಂದ ಆ ರೀತಿ ಆ ಪ್ರೋಸೆಸ್ ಏನಿದೆ, ಮೊಟ್ಟೆ ಇಡಬೇಕಾದ್ರೆ ಏನು ಪ್ರೋಸೆಸ್ ಮಾಡಬೇಕು ಅದೆಲ್ಲದು ಮಾಡುತ್ತೆ. ಮತ್ತು ಇನ್ನೊಂದು, ನೀವು ಹೆಂಗೆ ಕಂಡುಹಿಡಿಬೋದು ಎರಡು ಹೆಣ್ಣು ಅಥವಾ ಎರಡು ಗಂಡು ಅಂತ ಅಂತಂದರೆ, ಇವಾಗ ಒಂದು ಹೆಣ್ಣು ಗಂಡು ತುಳಿಯುತ್ತೆ, ಓಕೆನಾ? ಅದು ಗೊತ್ತಿರುತ್ತೆ ನಿಮ್ಗೆ, ಅದೊಂದು ಪ್ರೋಸೆಸ್ಸು. ಸೊ ಅದಾದಮೇಲೆ ಅದು ಮೊಟ್ಟೆ ಇಕ್ಕೋದು, ಹೆಣ್ಣಾಗಿರಲಿ ಗಂಡಾಗಿ ಹೆಣ್ಣು ಮೊಟ್ಟೆ ಇಕ್ಕೋದು, ಓಕೆನಾ? ಸೊ ಇನ್ನು ಕೆಲವೊಂದು ಕೇಸಸ್ಸಲ್ಲಿ ಏನಾಗುತ್ತೆ ಅಂತಂದರೆ, ಫಸ್ಟು ಒಂದು ತುಳಿಸ್ಕೊಂಡ್ಮೇಲೆ ಮತ್ತೆ ಅದಕ್ಕೆ ಬಕ್ ಕೊಟ್ಬಿಟ್ಟು ಇನ್ನೊಂದು ತುಳಿಸ್ಕೊಳ್ಳುತ್ತೆ. ಸೊ ಅಂಥ ಕೇಸಸ್ಸಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ, ಒಂದ ಹೆಣ್ಣು ಇರ್ಬೋದು ಎರಡು, ಇಲ್ಲ ಅಂತಂದರೆ ಎರಡು ಗಂಡು ಇರ್ಬೋದು. ಸೊ ಅದನ್ನ ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನನ್ನ ಹತ್ರನೂ ಒಂದು ಆ ಥರ ಕೇಸ್ ಆಗಿತ್ತು, ಬಟ್ ಅದು ತುಂಬ ಟೈಮ್ ಆದ್ರೂ ಮೊಟ್ಟೆ ಇಕ್ಕಲಿಲ್ಲ ಏನು ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಗೊತ್ತಾಯಿತು ನಾನು ಜೋಡಿ ಹಾಕಿರೋದು ಎರಡು ಹೆಣ್ಣು ಗಂಡುಗಳಿಗೆ ಅಂತ. ಸೊ ಓಕೆನಾ, ಅದು ನನಗೆ ಅವಾಗ ಗೊತ್ತಿರಲಿಲ್ಲ, ಬಟ್ ಆಮೇಲೆ ಗೊತ್ತಾಯಿತು, ಆಮೇಲೆ ರಿಯಲೈಸ್ ಆಯಿತು ಈ ಥರ ಜೊತೆ ಮಾಡಬಾರ್ದು ಅಂದ್ಬಿಟ್ಟು, ಓಕೆನಾ? ಸೊ ಅದೆಲ್ಲ ಸ್ವಲ್ಪ ನೋಡ್ಕೊಬೇಕು. ಇಂಥ ಟೈಮಲ್ಲಿ ನಿಮಗೆ ಎರಡು ಹೆಣ್ಣಿದ್ರೆ ಏನಾಗುತ್ತೆ ಅಂತಂದರೆ ನೋಡಿ, ಆ ಥರ ಎಲ್ಲ ಪ್ರೋಸೆಸ್ ಎಲ್ಲ ಆದಮೇಲೆ ಎರಡು ಹೆಣ್ಣಿದ್ರೆ ಏನಾಗುತ್ತೆ ಅಂತಂದರೆ ನಿಮಗೆ ನಾಲ್ಕು ಮೊಟ್ಟೆ ಇಡ್ತವೆ. ಯಾಕಂತಂದರೆ ಇದು ಮಸ್ತಿಯಲ್ಲಿರುತ್ತೆ, ಇದು ಮಸ್ತಿಯಲ್ಲಿರುತ್ತೆ, ಎರಡು ಹೆಣ್ಣಾಗಿರೋದು ಬೇಕಾದ್ರೆ ಎರಡು ಮೊಟ್ಟೆ ಇಟ್ಟೇ ಇಡುತ್ತೆ ಅಲ್ವಾ? ಸೊ ಅದ್ರ ಎರಡು ಮೊಟ್ಟೆಗಳು ಫರ್ಟೈಲ್ ಆಗಲ್ಲ, ಯಾವುದೇ ಕಾರಣಕ್ಕೂ ಫರ್ಟೈಲ್ ಆಗಲ್ಲ. ಯಾಕಂತಂದರೆ ಅದು ನೀರು ಮೊಟ್ಟೆಗಳು, ಮಸ್ತಿ ಮೊಟ್ಟೆ ಅಂತ ನಾವೇನು ಕರಿತೀವಿ, ಸೊ ಅದಾಗಿರುತ್ತೆ ಅದು, ಓಕೆನಾ? ಸೊ ಅದರಿಂದ ನಿಮ್ಗೇನು ಯೂಸ್ ಬರಲ್ಲ ಅದು. ನೆಕ್ಸ್ಟು ಬಂದ್ಬಿಟ್ಟು ನೀವು ಎರಡು ಗಂಡುಗಳನ್ನೇ ಜೊತೆ ಹಾಕಿದರೆ ಏನಾಗುತ್ತೆ ಅಂತಂದರೆ ಮೊಟ್ಟೆ ಇಡೋ ಥರ ನಾಟಕಗಳು ಮಾಡ್ತವೆ, ಓಕೆನಾ? ಕಡ್ಡಿ ತಂದಿಕ್ಕುತ್ತೆ, ಬೌಲಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಎಲ್ಲ ಮಾಡುತ್ತೆ, ಬಟ್ ಮೊಟ್ಟೆ ಅಂತೂ ಇಡಲ್ಲ, ಓಕೆನಾ? ಸೊ ನೋಡಿ, ನಿಮ್ಮ ಅಕ್ಕಿ ಮೊಟ್ಟೆ ಇಡಬೇಕಂದ್ರೆ ಈ ಪ್ರೊಸೆಸ್ ನಿಮಗೆ ಬೇಕಾಗುತ್ತೆ, ಓಕೆನಾ? ಅಬ್ಸರ್ವ್ ಮಾಡ್ಕೊಳ್ಳಿ. ಈ ರೀತಿ ಹೆಣ್ಣು ಗಂಡು ಮಸ್ತಿಯಲ್ಲಿರುತ್ತೆ, ಓಕೆನಾ? ಆ ಗಂಡು ಹೆಣ್ಣು ಎರಡು ಮಸ್ತಿಯಲ್ಲಿದ್ದಾವೆ. ಸೊ ನೋಡಿ, ಈ ಥರ ಅದರ ಬಾಯಿಯಿಂದ ಬಾಯಿಗೆ ಆಹಾರನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಾಗಲಿ, ಸೊ ಅದೆಲ್ಲ ಪ್ರೋಸೆಸ್ ಆದ ನಂತರನೇ ಆ ಗಂಡು ಆ ಹೆಣ್ಣು ಗಂಡ ಹತ್ರ ತುಳಿಸ್ಕೊಂಡು ಅದಾದ ನಂತರನೇ ಮೊಟ್ಟೆ ಇಡೋದು, ಓಕೆನಾ? ಸೊ ಈ ಪ್ರೋಸೆಸ್ ಬಂದ್ಬಿಟ್ಟು ಸರಿಯಾಗಾದರೆ ಮಾತ್ರನೇ ನಿಮ್ಮ ಹಕ್ಕಿಗಳು ಬೇಗ ಮೊಟ್ಟೆ ಇಡುತ್ತೆ. ಸೊ ಇಲ್ಲ ಅದು ಬೇಗ ಸರಿಯಾಗಿ ಆಗ್ತಾ ಇಲ್ಲ, ದಿವ್ಸಕ್ಕೊಂದು ಎರಡು ಮೂರು ಸಲ ನಾನು ಆದರೆ ಬೇಗ ಮೊಟ್ಟೆ ಇಡುತ್ತೆ, ಇಲ್ಲ ಅಂತಂದರೆ ಇಡೋದು ತುಂಬಾ ಕಷ್ಟ ಆಗುತ್ತೆ, ಓಕೆನಾ? ಯಾಕಂತಂದರೆ ಆ ಪ್ರೋಸೆಸ್ಸು ಕರೆಕ್ಟಾಗಿ ಆದರೆ ಮಾತ್ರ ಹಕ್ಕಿಗಳು ಬೇಗ ಮೊಟ್ಟೆ ಇಡ್ತವೆ, ಇಲ್ಲ ಅಂತಂದರೆ ಮೊಟ್ಟೆ ಇಡೋ ಚಾನ್ಸಸ್ ತುಂಬಾ ಕಮ್ಮಿ ಇರ್ತೈತೆ. ಸೊ I hope ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ ಯಾವ ರೀತಿ ಗಂಡು ಹೆಣ್ಣು ನೀವು ಜೊತೆ ಮಾಡಬೇಕು ಅಂದ್ಬಿಟ್ಟು. ಸೊ ಯಾವಾಗಲೂ ಅಷ್ಟೇ ಲೌಡಾಗಿದ್ರೂ ಕೂಡ ಒಂದ್ಸಲ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಜೊತೆ ಮಾಡಿ, ಓಕೆನಾ? ಇಲ್ಲ ಅಂತಂದರೆ ಗೊತ್ತಾಯ್ತಲ್ಲ, ನಾಲ್ಕು ಮೊಟ್ಟೆ ಬರುತ್ತೆ, ಅದನ್ನ ಆಮ್ಲೆಟ್ ಮಾಡ್ಕೊಂಡು ತಿನ್ನೋದು ಬಿಟ್ಟರೆ ನಿಮ್ಗೆ ಏನಕ್ಕೂ ಯೂಸ್ ಇರಲ್ಲ ಅದು. ಸೊ ಹಂಗಂತ ಆಮ್ಲೆಟ್ ಎಲ್ಲ ಮಾಡ್ಕೊಂಡು ತಿನ್ನೋಕೆ ಹೋಗಬೇಡಿ. ಸೊ ಅದೇನು ಯೂಸ್ ಇರಲ್ಲ ಮೊಟ್ಟೆ. ಸೊ I hope ನಿಮ್ಗೆ ಈ ವಿಡಿಯೋ ಅರ್ಥ ಆಗಿದೆ. ಅರ್ಥ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮೆಡಿಸನ್ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಆ ಮೆಡಿಸನ್ ನನಗೆ ಸಿಕ್ಕಲಿಲ್ಲ. ಸೊ ನಾಳೆ ಮಾಡ್ತೀನಿ, ಓಕೆನಾ? ಮಿಸ್ ಮಾಡಲ್ಲ, ನಾಳೆ ಮಾಡ್ತೀನಿ. ನಾನು ಇವಾಗ ಹೋಗಿ ತೊಗೊಂಬರಕ್ಕೆ ಹೋಗಬೇಕು, ಆಲ್ರೆಡಿ ಐದು ಗಂಟೆ ಆಯಿತು. ಬಟ್ ಇವಾಗ ತೊಗೊಂಬಂದು ಎಲ್ಲ ಎತ್ತಿಕೊಂಡು ನಾಳೆಗೆ ನಿಮ್ಗೆ ವೀಡಿಯೋ ಮಾಡಬೇಕಾದ್ರೆ ನಾನೆಲ್ಲ ಗ್ರೈಂಡ್ ಎಲ್ಲ ಮಾಡ್ಕೊಂಡು ತೋರಿಸ್ಕೊಡ್ತೀನಿ, ಓಕೆನಾ? ನಾಳೆ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.